Hi, hello, ನಮಸ್ಕಾರ my cute small YouTube family. ಹೊಸದಾಗಿ ಎಲ್ಲ ಸಬ್ಸ್ಕ್ರೈಬರ್ ಆಗಿರೋಂಥವ್ರಿಗೆಲ್ಲ welcome. So ಈ moto vlog setup after 3 months exactly Rann of Kutch ಆದಮೇಲೆ ಮೋಟೋ ವ್ಲಾಗ್ ಯಾವುದೂ ಮಾಡಿರಲಿಲ್ಲ. ಸೊ ಈ ಮೋಟೋ ವ್ಲಾಗಲ್ಲಿ ಎರಡು ನ್ಯೂ ಸೆಟಪ್ ಇದೆ. ಒಂದು ಪರ್ಪಲ್ ಪಂಡ ಮೈಕ್ರೋಫೋನ್ ತರಿಸಿದ್ದೀನಿ. ಸೊ ಅದನ್ನು ಫಿಕ್ಸ್ ಮಾಡಿದ್ದೇನೆ for better premium audio quality. So ಈ ಪರ್ಪಲ್ ಪಂಡ ಬಂದು US ಇಂದ ತರಿಸಿರೋದು. ನಂಗೆ ಅಲ್ಲಿಂದ ತರ್ಸೋಕ್ಕೆ ಹೆಲ್ಪ್ ಮಾಡಿದ್ದು ಬಂದು ನಮ್ಮ rider Rahul. Thank you so much buddy for getting this microphone. So ಇನ್ನೊಂದು ಏನಂತಂದ್ರೆ ಕ್ಯಾಮ್ರಾ ಆ್ಯಂಗಲ್ ಯಾಕೋ ರೆಗ್ಯುಲರಾಗಿ ನೋಡಿ ನೋಡಿ ನಿಮಗೂ ಏನಪ್ಪ ಮೋಟೋ ವ್ಲಾಗರ್ ಇದೇ ಆ್ಯಂಗಲ್ ಅಂತ ಅನ್ಕೊಂಬಿಟ್ಟಿರ್ತೀರ. ಸೊ ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟೆಂಡರ್ನ ಯೂಸ್ ಮಾಡಿ ಸ್ವಲ್ಪ ಕೆಳಗೆ ಮೌಂಟ್ ಮಾಡಿದ್ದೇನೆ. I hope so will be good. ಮತ್ತು ಇನ್ನೊಂದು ಏನಂತಂದ್ರೆ ನನಗೆ ನನ್ನ ಬೈಕ್ದು ಲೆಫ್ಟ್ ಮಿರರ್ ಡ್ಯಾಮೇಜ್ ಆಗ್ಬಿಟ್ಟಿದೆ, ಈ ಮಿರರು. ಸೊ ಅದು ಆ್ಯಕ್ಚುಲಿ ಎಲ್ಲೂ ಸ್ಟಾಕ್ ಇರಲಿಲ್ಲ. ಟೂರಿಂಗ್ ಮಿರರ್ಗಳೇನೋ ಸ್ಟಾಕ್ ಇರುತ್ತೆ, ಬಟ್ ಯಾಕೋ ನಂಗೆ ಅದು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಹಾಕ್ಸೋದಕ್ಕೆ. ಸೊ ಈ ಮಿರರ್ ಎಲ್ಲೂ ಸ್ಟಾಕ್ಸ್ ಇಲ್ಲದೆ ಇರೋ ಕಾರಣದಿಂದ ಅವರು out of stock, out of stock ಅಂತ ಹೇಳ್ತೀರ ಆಲ್ಮೋಸ್ಟ್ ಒಂದು 3 ವೀಕ್ಸಿಂದ. ಫೈನಲಿ ಈಗ ಸ್ಟಾಕ್ ಇದೆ ಅಂತ ಹೇಳಿದಾರೆ. ಸೊ ಅದಕ್ಕೆ ಫಸ್ಟ್ ಇಟ್ಕೊಳ್ಳಿ ಸರ್, ಯಾರಿಗೂ ಕೊಡೋಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಅಲ್ಲಿಗೆ ಮಿರರ್ನ ತೊಗೊಂಬರೋಕೆ. ಸೊ ಹಾಗೆ ಇದು ಪರ್ಪಲ್ ಪಂಡ ಮೈಕ್ರೋಫೋನ್ ತರಿಸಿ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗಿತ್ತು. ಟೆಸ್ಟ್ ಮಾಡೋಕ್ಕೆ ಎಲ್ಲಿ ರೈಡೇ ಹೋಗಲಿಲ್ಲ. ಹಾಗಾಗಿ ಸೊ ಇದೊಂದು ಶಾರ್ಟ್ ವ್ಲಾಗು ಮತ್ತು ಒಂದು ಶಾರ್ಟ್ ರೈಡು. ಆ ಹಳೆ ಮೈಕ್ರೋಫೋನಲ್ಲಿ ನೀವೇ ನೋಡಿರ್ತೀರ, ಹೈ ಸ್ಪೀಡ್ ಹೋದ ಅಂತ ಹೇಳಿದ್ರೆ ಹೆವಿ ವಿಂಡ್ ಬ್ಲಾಸ್ಟು. ನನಗಂತೂ ಫುಲ್ಲು ರೋಸ್ ಹೋಗ್ಬಿಟ್ಟಿದೆ. ನಾನು ಇದು ಆ್ಯಕ್ಚುಲಿ ನಾವು ಪ್ರಾಪರಾಗಿ ಫಿಕ್ಸ್ ಮಾಡಿಲ್ಲ, ಜಸ್ಟ್ ಸುಮ್ಮನೆ ಹಂಗೆ ಹೆಲ್ಮೆಟ್ಟಿಗೆ ವೈರ್ ಸುತ್ತಬಿಟ್ಟು ಹಂಗೆ ಬಿಟ್ಟಿದ್ದೇನೆ. ಸೊ ಇದೊಂದು ಸತಿ ಆಡಿಯೋ ಕ್ವಾಲಿಟಿ ಎಲ್ಲ ನೋಡಿಕೊಂಡು ಮನೆಗೆ ಹೋಗಿ ಚೆಕ್ ಮಾಡಿಕೊಂಡು ಆಮೇಲೆ ನೀಟಾಗೆಲ್ಲ ಫಿಕ್ಸ್ ಮಾಡಬೇಕು ರೈಡಿಗೆ ಹೋಗಿಂತ ಮುಂಚೆ. ಗರುಡಾಚಾರಪಾಳ್ಯ ಮೆಟ್ರೋ ಸ್ಟೇಷನ್ ಇದು 15ದಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು ಮೆಟ್ರೋಗಳು ಪಬ್ಲಿಕ್ಗೆ. ಟೆಸ್ಟಿಂಗ್ ಎಲ್ಲ ಮುಗ್ದಿದೆಯಂತ. ಸೊ ಒನ್ಸ್ ಅದೇನೋ ಸ್ಟಾರ್ಟ್ ಆಗಿಬಿಟ್ರೆ ನಮಗೆ ಒಂದು ಸ್ವಲ್ಪ ಟ್ರಾಫಿಕ್ ಎಲ್ಲ ಸಮಸ್ಯೆಗಳು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಟ್ರಾಫಿಕ್ ಏನು ಕ್ಲಿಯರ್ ಆಗ್ಬಿಡುತ್ತೆ ಅಂತೆಲ್ಲ ಏನಿಲ್ಲ, ಚೂರು ಕಮ್ಮಿ ಆಗುತ್ತೆ ಅಷ್ಟೇ. ಸೊ ಇವತ್ತು ಡೇಟ್ ಬಂದು 16th. So ಇನ್ನೂ ಏನು ಓಪನ್ ಆಗಿಲ್ಲ, ಬಟ್ ಪಕ್ಕ ಈ ಮಂತ್ 25th ಒಳಗಡೆ ಅಂತೂ ಪಕ್ಕ ಓಪನ್ ಆಗೇ ಆಗುತ್ತೆ. ಎಲೆಕ್ಷನ್ಸ್ ಇದೆಯಲ್ಲ, ಸೊ ಹಾಗಾಗಿ ಇವರೆಲ್ಲ 25th ಬಂದು ಡೆಡ್ಲೈನ್. ಏನೇ ಕಾರ್ಯಗಳು ಮಾಡ್ಬೇಕಂದ್ರೂ 25th ಒಳಗಡೆ ಮಾಡಬೇಕಾಗತ್ತೆ.
ಲಾಸ್ಟ್ ಒಂದು 2 ಮಂತ್ಸಿಂದ ನಾನು ಇಂಟರ್ಸೆಪ್ಟರ್ ಕೂಡ ಅಷ್ಟೊಂದು ಓಡಿಸಿಲ್ಲ ಗಾಡಿನ. ಸೊ ಅದು ಏನಾಗ್ಬಿಟ್ಟಿದೆ, ಏನೋ ಗಾಡಿ ಒಂದು ಸ್ವಲ್ಪ ರಫ್ ಅನ್ಸ್ಬಿಟ್ಟಿದೆ. ಎಲ್ಲಾರು ಹೋಗಿ ಬರ್ಬೇಕಂದ್ರೂ ಫೋರ್ ವೀಲರ್ ಎತ್ಕೊತಾ ಇದ್ದೆ, ಕಾಲು ಬೇರೆ ಡ್ಯಾಮೇಜ್ ಆಗ್ಬಿಟ್ಟಿತ್ತು. ಇನ್ನೇನು ರೈಡ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಮತ್ತು ಇಯರ್ ಕೂಡ ತುಂಬ ಲಾಂಗ್ ಲಾಂಗ್ ರೈಡ್ಸ್ ಪ್ಲ್ಯಾನ್ಸ್ ಇದೆ. ಸೊ ಯಾವ್ದು ಎಕ್ಸಿಕ್ಯೂಟ್ ಆಗುತ್ತೆ, ಯಾವ್ದು ದಬಾಕೊಳ್ಳುತ್ತೆ ಅಂತ ನನಗೂ ಗೊತ್ತಿಲ್ಲ. ಮೆಟ್ರೋ ಕನ್ಸ್ಟ್ರಕ್ಷನ್ ಆಗೋವರೆಗೂ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಬಟ್ ಮೆಟ್ರೋ ಕನ್ಸ್ಟ್ರಕ್ಷನ್ ಫಿನಿಶ್ ಆದಮೇಲೆ ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫುಲ್ ಬಿಸಿಲಿದ್ದಾಗ ಈ ರೀತಿ ರೈಟ್ ಕಾರ್ನರ್ಗೆ ಹೋಗ್ಬಿಟ್ರೆ ಫುಲ್ ನೆರಳು. ಇದೊಂದು ಸ್ವಲ್ಪ ಹೈಟ್ ಇದೆ, ಸೊ ಹಾಗಾಗಿ ಈ ಮಳೆಗಾಲದಲ್ಲೆಲ್ಲ ಹೆಲ್ಪ್ ಆಗಲ್ಲ. ಈ MG ರೋಡಲ್ಲಿರೋ ಮೆಟ್ರೋ ಬಂದ್ಬಿಟ್ಟು ಅದು ಸ್ವಲ್ಪ ಡೌನ್ ಇದೆ ಪಿಲ್ಲರ್ಸ್ ಅವೆಲ್ಲ ಅದು. ಸೊ ಅದು ಮಳೆ ಬಂದಾಗೆಲ್ಲ ಒಂದು ಸ್ವಲ್ಪ ಯೂಸ್ ಆಗುತ್ತೆ ಟೂ ವೀಲರ್ ಅವ್ರಿಗೆ. ಸೊ ಈಗ ನಾನು ರಾಯಲ್ ಎನ್ಫೀಲ್ಡ್ ಶೋರೂಮ್ ಬಂದು ಒಂದು ಸಾಯ್ರಾ ಮೋಟೋಕ್ರಾಫ್ಟ್ ಅಂತ. ಸೊ ಇದಿರೋದು ಮಾದೇವಪುರದಲ್ಲಿ, one of the best showroom ಅಂತ ಹೇಳ್ಬೋದು. ಸರ್ವಿಸಿಂಗ್ ಎಲ್ಲ ಸಖತ್ತಾಗಿ ಮಾಡ್ಕೊಡ್ತಾರೆ. So finally Royal Enfield showroom reach ಆಗಿದ್ದೀನಿ. ಸೊ ಮಿರರ್ ತೊಗೊಂಡು ಆಮೇಲೆ ಸಿಗ್ತೀನಿ ನಿಮಗೆ.
A few moments later.
Okay, so mirror successfully replace. So mirror, ಹಳೆ ಮಿರರ್ ಸ್ವಲ್ಪ ಲೈಟಾಗಿ ಕ್ರ್ಯಾಕ್ ಬಂದಿತ್ತು. ಸೊ ಕ್ರ್ಯಾಕ್ ಆಗಿರೋ ಮಿರರ್ಗಳು ಅಷ್ಟೊಂದು ಶೋಭೆ ಅಲ್ಲ. ಸೊ ಅದನ್ನು ಚೇಂಜ್ ಮಾಡೋವರೆಗೂ ನನಗೆ ಸಮಾಧಾನ ಇರಲಿಲ್ಲ. So finally successfully changed. ಗಾಡಿ ಒಂದ್ಸತಿ ಪರ್ಪಲ್ ಪಂಡ ಮೈಕ್ರೋಫೋನ್ ಹಾಕ್ಬಿಟ್ಟು ಈ ಒಂದು ಸ್ವಲ್ಪ ಹೈ ಸ್ಪೀಡಲ್ಲಿ ಟೆಸ್ಟ್ ಮಾಡ್ಬೇಕು ಆ್ಯಕ್ಚುಲಿ ಪರ್ಪಲ್ ಪಂಡನ. ಬಟ್ ಈ ಗಾಡಿ ಆಕ್ಸಿಲೇಟ್ರ್ ಕೊಟ್ಟರೆ ಅನ್ನತ್ತ ರೆಡ್ ರೂಸ್ಟರ್ ಎಕ್ಸಾಸ್ಟು ಭಯಂಕರ ಸೌಂಡು. ಸೊ ಅದಕ್ಕೋಸ್ಕರ ಎಲ್ಲರೂ ಹೈವೇಗೆ ಎತ್ಕೊಂಡೋಗಿ ಟೆಸ್ಟ್ ಮಾಡೋಣ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ನೆಕ್ಸ್ಟ್ ಗಾಡಿಗೆ ಸೆಮಿ ಆಫ್ ರೋಡ್ ಟೈರ್ಸ್ ಹಾಕ್ಸ್ಬೇಕು. ಈ ಕಂಪ್ನಿಯವನು ಕೊಡೋ ಟೈರ್ ತುಕಾಲಿ ಟೈರ್ ವೇಸ್ಟು, ಏನಕ್ಕೂ ಯೂಸ್ ಇಲ್ಲ. ಸಿಯೋ ಟೈರ್ಸ್ ಕೊಡ್ತಾನ, ಟೋಟಲ್ ವರ್ತ್ಲೆಸ್ ಟೈರ್ಸ್ ಅದು. ಮುಂಚೆ ಪಿರಾಲಿ ಕೊಡ್ತಿದ್ರಂತೆ, ಸೊ ಅದರಲ್ಲಿ ಒಂದು ಸ್ವಲ್ಪ ಗ್ರಿಪ್ ಚೆನ್ನಾಗಿರೋದು. ಸೊ ನಾನು ತೊಗೊಂಡಾಗ 2021, ಸೊ ನನಗೆ ಸಿಯೋ ಟೈರ್ಸ್ ಹಾಕ್ಕೊಟ್ಟಿದ್ದಾರೆ. ಸೊ ಒಂದು ಸೆಮಿ ಆಫ್ ರೋಡ್ ಟೈರ್ಸ್ ಹಾಕ್ಸ್ಬಿಟ್ಟು ಒಂದ್ಸತಿ ಪ್ರಾಪರ್ ಜನರಲ್ ಸರ್ವಿಸ್ ಆಗ್ಬಿಟ್ರೆ ಗಾಡಿಗೆ good to go for another long rides. Rann of Kutch ನನಗೆ ಒಳ್ಳೆ ಪಾಠ ಕಲಿಸ್ಬಿಡ್ತು ಮಾತ್ರ ನನಗೆ ಲಾಸ್ಟ್ ಲಾಂಗ್ ರೈಡ್. ಗಾಡಿ, ನಮ್ಮ ಬಾಡಿ ನಮ್ಮ ಬಾಡಿ ಜೊತೆ ಅಸೋಸಿಯೇಟ್ ಆಗಿರ್ತಾರೆ ಕೆಲವರು 420 ನನ್ನ ಮಕ್ಕಳು. ಇಲ್ಲಿಂದ ಅಲ್ಗಾಡೋದು, ಅಲ್ಲಿಂದ ಇಲ್ಗಾಡೋದು, ದೊಡ್ಡದ ಮತ್ತು ಶೋ ಆಫ್ ಕೊಡೋದು, ಅಣ್ಣ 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 ಅಂದ್ಕೊಂಡೆ ಗೂಟ ಹೊಡಿತಾರೆ. ಸೊ ಒಳ್ಳೆ ಪಾಠ ಕಲಿಸಿದ ಮಾತ್ರ ನನಗೆ ರನ್ ಆಫ್ ಕಚ್ಚು. ಯಾವುದೋ ಒಂದು ಗಾದೆ ಇದೆ, ಸುಳ್ಳು ಬುರ್ಕರ್ನ ನಂಬೋದ್ರೂ ಈ ಅಳ್ಳೋ ಗಂಡಸರನ್ನ ನಂಬಾರ್ದು ಅಂತ. ಕೆಲವ್ರು ಇರ್ತಾರೆ ಹುಡುಗರನ್ನ ಏನಾದರೂ ಹಂಗೆ ಹಂಗೆ ಅನ್ನಂಗೆಲ್ಲ ಓ ಅಂತ ಹತ್ತು ಬಿಡ್ತಾರೆ. ಅಂಥವ್ರಿಂದ ಆ್ಯಕ್ಚುಲಿ ತುಂಬ ದೂರ ಇರ್ಬೇಕು ನಾವು. ಟೈಮ್ ಈಗ 5 o'clock ಆಗ್ತಿದೆ. ಸೊ ಈ ನಮ್ದು ಏರಿಯಾ ಬಂದು ಕಂಪ್ಲೀಟ್ ಎಲ್ಲ IT sectors ಎಲ್ಲ ಆಫೀಸ್ ಬಿಟ್ಟಿರ್ತಾರೆ. ಸೊ ಹಾಗಾಗಿ ಈ ಸಮಯದಲ್ಲಿ ಟ್ರಾಫಿಕ್ ಆಗೋದು ಮಾಮೂಲಿ. ಈ ರೀತಿ ಹೈ ಸ್ಪೀಡ್ ಟೆಸ್ಟ್ ಮಾಡೋದಕ್ಕೆ ನಾವೆಲ್ಲ ಈ ರೀತಿ ಆಕ್ಸಿಲೇಟರ್ ಒಂದು ಸ್ವಲ್ಪ ಹೊತ್ತು ಕೊಟ್ರೆ ಫುಲ್ ಪಟಾಕಿ ಪಟ್ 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 ಪಡಾರು. ಸೊ ಅದಕ್ಕೋಸ್ಕರ ನಾವು ಸಿಟಿನಲ್ಲಿ high speed audio capability test ಮಾಡೋಕ್ಕಾಗಲ್ಲ, ಏನಾದರೂ ಹೈವೇಗೆ ಹೋಗ್ಬಿಟ್ಟು ಮಾಡಬೇಕಾಗತ್ತೆ. ಮಿರರ್ ಎತ್ಕೊಂಬಂದು ನಾನೇ ಫಿಟ್ ಮಾಡೋಣ ಅಂದ್ಕೊಂಡೆ, ಬಟ್ ಅವರೇ ಅಂದರು ನಾವೇ ಫಿಟ್ ಮಾಡ್ಕೊಡ್ತೀವಿ ಕೊಡಿ ಸರ್, ಸುಮ್ಮನೆ ನೀವೇನಕ್ಕೆ ಮಾಡ್ತೀರಾ ಅಂತ. ಈ ಎರಡು ಮಿರರ್ ತೊಗೊಳ್ಳೋಣ ಅಂತಂದ್ರೆ ರೈಟ್ ಏನೋ ಚೆನ್ನಾಗೇ ಇದೆ, ಬಟ್ ಯಾವುದಕ್ಕೂ ತೊಗೊಂಡು ಹಂಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಫ್ಲ್ಯಾಶ್ ಆಯಿತು, ಆ ಬಾಕ್ಸ್ನ ಇಟ್ಕೊಂಡು ಹೆಂಗಾರು ಎತ್ಕೊಂಡು ಹೋಗೋದು ಅಂತ. ಸೊ ಹಾಗಾಗಿ ಸರಿ ಆಯಿತು ಹೋಗಲಿ, ಲೆಫ್ಟ್ ಒಂದು ಫಿಟ್ ಮಾಡಿ ಅಂದ. So how is the audio quality of Purple Panda? So in case ನೀವು ವ್ಲಾಗ್ ನೋಡ್ತಿರೋರು ಕಮೆಂಟ್ ಮಾಡುವಂಥ ಆಸಕ್ತಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ how is audio quality ಅಂತ. ಒನ್ಸ್ ಅಗೇನ್ ನಮ್ಮ ರಾಹುಲ್ ಭಯ್ಯಗೆ ದೊಡ್ಡ thanks for getting me this Purple Panda. I hope so ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಒಂದು ಚಿಕ್ಕ short vlog. See you all in the next vlog. Until then, take care, tata, bye.